ಇಷ್ಟು ದಿನಗಳ ಕಾಲ ಪ್ರಜ್ವಲ್ ರೇವಣ್ಣ ಅವರನ್ನ ಕರೆ ತೆಗೆದುಕೊಂಡು ಬಂದು ಅವರನ್ನ ಅರೆಸ್ಟ್ ಮಾಡೋದೇ ದೊಡ್ಡ ಸವಾಲಾಗಿತ್ತು ಎಸ್ I ಟಿಗೆ. ಆ ಸವಾಲನ್ನ ಭೇದಿಸಿದೆ ಸ್ವತಃ ಪ್ರಜ್ವಲ್ ರೇವಣ್ಣ ಅವರೇ ದೇಶಕ್ಕೆ ವಾಪಸ್ ಬಂದಿದ್ದಾರೆ. ಇದೀಗ ತನಿಖೆ ಶುರುವಾಗುತ್ತೆ, ಅರೆಸ್ಟ್ ಆಗಿದೆ. ಏನೆಲ್ಲ ಸವಾಲುಗಳಿದೆ? ಮೂರು ಸವಾಲುಗಳು ಪ್ರಮುಖವಾಗಿ. ಪ್ರಜ್ವಲ್ ಆರೋಪ ಸಾಬೀತು ಮಾಡೋದು, ಆರೋಪ ಸಾಬೀತಾಗುವಂತಹ ಸಾಕ್ಷ್ಯಗಳ ಸಂಗ್ರಹ ಆಗಬೇಕು. ಈ ಪ್ರಕರಣದಲ್ಲಿ ಸಾಕ್ಷ್ಯಗಳ ಸಂಗ್ರಹ ಆಗಬೇಕು. ಇದರ ಜೊತೆ ಜೊತೆಗೆ ವಿಡಿಯೋ ಮಾಡಿದ್ಯಾರು, ವಿಡಿಯೋ ಯಾಕೆ ಮಾಡಲಾಯಿತು, ಆ ವಿಡಿಯೋಗಳು ಯಾರಿಗೆ ಸಿಕ್ತು, ಸಿಕ್ಕಂತಹ ವಿಡಿಯೋಗಳು ಪೆನ್ ಡ್ರೈವ್ ರೂಪದಲ್ಲಿ ಹೇಗೆ ಹಂಚಿಕೆ ಆಯಿತು, ಇವೆದರ ಬಗ್ಗೆ ತನಿಖೆ ಆಗಬೇಕು. ಪ್ರತಿ ಪ್ರಕರಣ ಸಂಬಂಧ ಬಂಧನ ಪ್ರಕ್ರಿಯೆಯನ್ನು ನಡೆಸಬೇಕು. ಸಂತ್ರಸ್ತೆಯರು ಹೇಳಿಕೆಗಳನ್ನು ಏನು ಕೊಟ್ಟಿದ್ದಾರೆ ಒಂದೂರ ಅರವತ್ನಾಲ್ಕರ ಅಡಿಯಲ್ಲಿ, ಆ ಹೇಳಿಕೆಗಳ ಸತ್ಯಾಸತ್ಯತೆ ತನಿಖೆ ಆಗಬೇಕು. ಇದರ ಜೊತೆ ಜೊತೆಗೆ ಹಾಸನದ ಗಲ್ಲಿ ಗಲ್ಲಿಗಳಲ್ಲಿ, ಹಾಸನದ ಹೋಟೆಲ್ಗಳಲ್ಲಿ, ಹಾಸನದ ಬಸ್ ಸ್ಟ್ಯಾಂಡ್ಗಳಲ್ಲಿ, ಹಾಸನದ ಪಾರ್ಕ್ಗಳಲ್ಲಿ ಪೆನ್ ಡ್ರೈವ್ಗಳೇನು ಸಿಕ್ಕಿತ್ತಲ್ಲ, ಆ ಪೆನ್ ಡ್ರೈವ್ ಹೇಗೆ ಬಂತು, ಆ ಪೆನ್ ಡ್ರೈವ್ನಲ್ಲಿ ವಿಡಿಯೋಗಳು ಹೇಗೆ ಬಂತು, ಯಾರ ಕೈವಾಡ ಇದೆ? ಪ್ರಜ್ವಲ್ ರೇವಣ್ಣ ವಿಡಿಯೋ ಬಿಡುಗಡೆಗೆ ಕ್ಷಣಗಣನೆ ಅಂತ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದಂತಹ ನವೀನ್ ಗೌಡಗೇನಾದ್ರೂ ಈ ವಿಡಿಯೋಗಳು ಸಿಕ್ಕಿತ್ತಾ? ಕಾರ್ತಿಕ್ ಗೌಡ ದೇವರಾಜ್ ಗೌಡ್ರಿಗೆ ವಿಡಿಯೋ ಅಂದ್ರೆ ಪೆನ್ ಡ್ರೈವ್ ಅನ್ನ ಕೊಟ್ಟಾಗ ದೇವರಾಜ್ ಗೌಡ್ರು ಏನ್ ಮಾಡಿದ್ರು? ಕಾರ್ತಿಕ್ ಗೌಡಗೆ ಆ ಪೆನ್ ಡ್ರೈವ್ ಹೇಗೆ ಸಿಕ್ತು? ಎಲ್ಲ ಆಯಾಮದಲ್ಲಿ ತನಿಖೆ ಆಗಬೇಕು. ಕುಮಾರಸ್ವಾಮಿ ಅವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಇದನ್ನೇ ಹೇಳ್ತಾ ಬರ್ತಾ ಇದ್ರು. ಪೆನ್ ಡ್ರೈವ್ನ ಮೂಲ ತನಿಖೆ ಆಗಬೇಕು, ಯಾರಿದನ್ನ ಹಂಚಿಕೆ ಮಾಡಿದ್ರು, ಹೇಗೆ ಹೊರಗಡೆ ಬಂತು, ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ಕುಮಾರಸ್ವಾಮಿ ಸೇರಿದಂತೆ ಮೈತ್ರಿ ನಾಯಕರು ಆಗ್ರಹವನ್ನು ಮಾಡ್ತಿದ್ರು. ಅದರ ತನಿಖೆ ಆಗಬೇಕು. ಅದರ ಜೊತೆ ಜೊತೆಗೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಈ ಪ್ರಕರಣದಲ್ಲಿ ಸಾಕ್ಷ್ಯಗಳು ಭಾರಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಈಗಾಗಲೇ ವಿಡಿಯೋ ಅದರಲ್ಲಿ ಮುಖ ಕಾಣಿಸದೇ ಇದ್ರೂ ಕೂಡ ಅದನ್ನ ಖಾಸಗಿ ಲ್ಯಾಬ್ಗಳಿಗೆ ಕಳಿಸಿದ ನಂತರ ಅದು ಯಾವ ಮೊಬೈಲ್ನಿಂದ ಬಂದಿತ್ತು, ಇದರಲ್ಲಿ ಇರೋರು ಯಾರು, ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಎಲ್ಲ ಇಂಚಿಂಚು ಮಾಹಿತಿ ಕೂಡ ಗೊತ್ತಾಗ್ಬಿಡುತ್ತೆ. ಇದು ಪ್ರಜ್ವಲ್ ರೇವಣ್ಣ ಹೌದು ಅಲ್ವೋ ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳಿಗೆ ಅಲ್ಲಿ ಉತ್ತರ ಸಿಗುತ್ತೆ. ಎರಡನೇದು, ಆರೋಪಿ ಸ್ಥಾನದಲ್ಲಿರುವಂಥ ಪ್ರಜ್ವಲ್ ರೇವಣ್ಣ ಅವರ ರಕ್ತವನ್ನ ಕಲೆ ಹಾಕಿ ಅದನ್ನು ಲ್ಯಾಬಿಗೆ ಕಳಿಸ್ಕೊಡ್ತಾರೆ. ಈ ಸಂತ್ರಸ್ತರು ಏನು ಹೇಳಿಕೆ ಕೊಟ್ಟಿದ್ದಾರಲ್ಲ, ಆ ಹೇಳಿಕೆಯ ಅನುಸಾರವಾಗಿ ಆ ರಕ್ತದ ಮಾದರಿಯನ್ನು ತೆಗೆದುಕೊಂಡು ಖಾಸಗಿ ಲ್ಯಾಬಿಗೆ ಕಳಿಸಿಕೊಟ್ಟಾಗ ಆ ರಕ್ತದ ಮಾದರಿಯನ್ನು ಪರೀಕ್ಷೆ ಮಾಡಿ ಇವರು ಇವರ ಜೊತೆಗೆ ಸಂಬಂಧವನ್ನ ಅಂದ್ರೆ ಆ ಲೈಂಗಿಕ ಪ್ರಕ್ರಿಯೆಯನ್ನು ಮಾಡಿದಾರೋ ಇಲ್ವೋ ಅನ್ನುವಂಥದ್ದು ಅದರಲ್ಲಿ ತನಿಖೆಯಲ್ಲಿ ಗೊತ್ತಾಗುತ್ತೆ. ಇದು ಎರಡನೇದು. ಮೂರನೇದು, ಅವರು ಬಳಸಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ತನಿಖೆಗೆ ಒಳಪಡಿಸ್ತಾರೆ. ಅಲ್ಲಿ ವೀರ್ಯ ಇತ್ಯಾದಿ ಇತ್ಯಾದಿ ಏನಾದರೂ ಸಿಕ್ಕರೆ ಅದರ ಮೂಲಕವೂ ಕೂಡ ಆಗುತ್ತೆ. ಇದರ ಜೊತೆ ಜೊತೆಗೇನೆ ಕೂದಲು ಪರೀಕ್ಷೆ ಕೂಡ ಆಗುತ್ತೆ. ಒಂದು ವೇಳೆ ಇದ್ಯಾವುದು ಸಿಗದಿಲ್ಲಪ್ಪ, ಕೂದಲು ಪರೀಕ್ಷೆ ನಡೆಯುತ್ತೆ. ಕೂದಲು ಪರೀಕ್ಷೆಯ ಮೂಲಕವೂ ಕೂಡ ಇವರು ಇದರಲ್ಲಿ ಭಾಗವಹಿಸಿದ್ದಾರೋ, ಇವರು ಹೌದು ಅಲ್ಲೋ ಅನ್ನುವಂಥ ಪ್ರಶ್ನೆಗಳು ಎದುರಾಗುತ್ತೆ.
ಇದರ ಜೊತೆ ಜೊತೆಗೇನೆ Prajwal Revanna, Kumaraswamy, H D Revanna, B J P ನಾಯಕರು ಬೇರೆ ಬೇರೆಯವರು ಹೇಳ್ತಿದ್ದಾರೆ ಷಡ್ಯಂತ್ರ ಆಗಿದೆ ಅಂತ. ಅದರ ಬಗ್ಗೆಯೂ ಕೂಡ ತನಿಖೆ ಆಗುತ್ತೆ. ಷಡ್ಯಂತ್ರನೋ ಅಥವಾ ಯಾವುದೇ ಆಮಿಷಗಳನ್ನು ಕೊಟ್ಟು ನಿನಗೆ ಈ ಹುದ್ದೆಯನ್ನು ಕೊಡುತ್ತೇನೆ ಅಂದರೆ ಅಧಿಕಾರ ಇದ್ದವರು, ಆ ಕ್ಷೇತ್ರದ ಎಂ ಪಿ ಆಗಿದ್ದವರು, ಹೀಗಾಗಿ ಅದನ್ನೇನಾದರೂ ಬಳಸಿಕೊಂಡು ದೌರ್ಜನ್ಯಗಳನ್ನು, ಅತ್ಯಾಚಾರಗಳನ್ನು ಮಾಡಿದಾರ, ಇದರ ಬಗ್ಗೆಯೂ ತನಿಖೆ ಆಗಬೇಕು. ಇದರ ಜೊತೆ ಜೊತೆಗೆ ಪೆನ್ ಡ್ರೈವ್ನ ಮೂಲ ಪತ್ತೆ ಆಗಬೇಕು. ಪೆನ್ ಡ್ರೈವ್ ಕಾರ್ತಿಕ್ ಗೌಡ ಕಡೆ ಇತ್ತು, ಕಾರ್ತಿಕ್ ಗೌಡ ದೇವರಾಜ ಗೌಡರಿಗೆ ಕೊಟ್ಟರು, ದೇವರಾಜ ಗೌಡರಿಂದ ನೆಕ್ಸ್ಟ್ ಯಾರಿಗೆ ಹೋಯಿತು? ಇದರ ಜೊತೆ ಜೊತೆಗೇನೆ ವಾಟ್ಸಪ್ಪು, ಫೇಸ್ಬುಕ್ಕು, ಸೋಷಿಯಲ್ ಮೀಡಿಯಾಗಳಿಗೆ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿನ ನಂತರ ಹೇಗೆ ಹರಿದಾಡಕ್ಕೆ ಕಾರಣ ಆಯಿತು, ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಯಾವುದೇ ಹೆಣ್ಣು ಮಕ್ಕಳ ಮುಖಗಳನ್ನು ಬ್ಲರ್ ಮಾಡಿಲ್ಲ, ಎಲ್ಲ ಒರಿಜಿನಲ್ ವಿಡಿಯೋಗಳನ್ನು ವಾಟ್ಸಪ್ಗಳಲ್ಲಿ ಹರಿಸಿದ್ದಾರೆ, ಫೇಸ್ಬುಕ್ಗಳಲ್ಲಿ ಹಾಕಿದ್ದಾರೆ, ಬೇರೆ ಬೇರೆ ಸಾಮಾಜಿಕ ಮಾಧ್ಯಮಗಳ ಮೂಲಕ ಹಂಚಿಕೆ ಆಗಿದೆ. ಅದರ ತನಿಖೆ ಕೂಡ ಈ ಪ್ರಕರಣದಲ್ಲಿ ಆಗುತ್ತೆ. ಹೀಗಾಗಿ ಹಲವಾರು ಸವಾಲುಗಳು ಎಸ್ ಐ ಟಿ ಮುಂದಿದೆ. ಆ ಸವಾಲುಗಳನ್ನು ಭೇದಿಸುವಂಥ ಅನಿವಾರ್ಯತೆ ಎಸ್ ಐ ಟಿ ಅಧಿಕಾರಿಗಳಿಗಿದೆ.